ನಿರ್ಮಲ ವಾಣಿ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ಇಂದಿನ ಕಗ್ಗದ ಶೀರ್ಷಿಕೆ ಇದೇನು ಒಣರಗಳೆ. ಗಾಳಿ ಮಣ್ಣುಂಡೆಯೊಳ ಹೊಕ್ಕು ಹೊರ ಹೊರಳಲದು ಆಳೆನಿಪುದಂತಾಗದಿರೆ ಬರಿಯ ಹೇಂಟೆ, ಬಾಳೇನು ಧೂಳು ಸುಳಿ ಮರತಿಕ್ಕಿ ದುರಿಯ ಹೊಗೆ, ಕ್ಷೇಳವೇನ್ ಅಮೃತವೇಂ ಮಂಕುತಿಮ್ಮ ಮಂಕುತಿಮ್ಮ. ಗಾಳಿ ಮಣ್ಣುಂಡೆಯೊಳ ಹೊಕ್ಕು ಹೊರ ಹೊರಳಲದು ಆಳೆನಿಪುದಂತಾಗದಿರೆ ಬರಿಯ ಹೇಂಟೆ, ಬಾಳೇನು ಧೂಳು ಸುಳಿ ಮರತಿಕ್ಕಿ ದುರಿಯ ಹೊಗೆ, ಕ್ಷೇಳವೇನ್ ಅಮೃತವೇಂ ಮಂಕುತಿಮ್ಮ ಮಂಕುತಿಮ್ಮ. ಇಲ್ಲಿ ಆಳೆನಿಪುದಂತಾಗದಿರೆ, ಆಳ್ ಅಂದ್ರೆ ಮನುಷ್ಯ, ಮಾನವ ಶರೀರ, ಕ್ಷೇಳ ಅಂತ ಹೇಳಿದ್ರೆ ವಿಷ, ಗಾಳಿ ಅಂದ್ರೆ ಪ್ರಾಣವಾಯು. ಅದು ಗಾಳಿ ಇಲ್ಲದೆ ನಾವು ಯಾರು ಬದುಕಕ್ಕೆ ಸಾಧ್ಯವೇ ಇಲ್ಲ. ಒಂದು ಗಳಿಗೆ ಉಸಿರು ನಿಂತರೂ ಸಹ ಆ ಜೀವ, ಆ ಶರೀರದಿಂದ ಜೀವ ಹೋಯಿತು ಅಂತಾನೆ ಹೇಳ್ತೀವಿ ನಾವು. ಹಾಗೆ ಗಾಳಿ ಅಂದರೆ ಪ್ರಾಣವಾಯು. ಈ ಪ್ರಾಣವಾಯು ಮಣ್ಣಿನ ಮುದ್ದೆಯೊಳಗೆ ಸೇರಿದಾಗ ಮಾನವಾಕೃತಿ ಅದರೊಳಗೆ ಜೀವ ತುಂಬಿಕೊಳ್ಳುತ್ತೆ. ಆ ಜೀವ ತುಂಬಿದಾಗ ಜೀವಕಳೆಯಿಂದ ಕಂಗೊಳಿಸಬೇಕು ಅಂದರೆ ಆ ಶರೀರ, ಒಂದು ಶರೀರ ನಾವು ಮಾಡ್ತೀವಿ ಅಂದ್ರೆ ಅದ್ರೊಳಗಡೆ ಜೀವಕಳೆ ಬೇಕು ಅಂದ್ರೆ ವಾಯುದೇವರ ಪ್ರವೇಶ ಅಲ್ಲಿ ಆಗಬೇಕು. ಪ್ರಾಣವಾಯುವಿನ ಪ್ರವೇಶವಾದಾಗ ಮಾತ್ರ ಅದಕ್ಕೆ ಜೀವಕಳೆ, ಅದು ಜೀವಕಳೆಯಿಂದ ಆ ಜೀವಾಕೃತಿ ಕಂಗೊಳಿಸುತ್ತೆ. ಹೀಗೆ ವಾಯು ಜೀವೋತ್ತಮರಾದ ಪ್ರಾಣದೇವರು ದೇಹದಿಂದ ಹೊರಟು ಹೋದ್ರೆ ಅದು ಕೇವಲ ಮಣ್ಣಿನ ಹೆಂಟೆ ಅಷ್ಟೇ. ಹಾಗಾಗಿ ಕರಣಾಭಿಮಾನಿ ಸುರರು ದೇಹವ ಬಿಡಲು ಕುರುಡ ಕಿವುಡ ಮೂಕನೆಂದೆನಿಸುವ ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನ್ನು ಅರಿತು ಪೆಣನೆಂದು ಪೇಳ್ವರು ಬುಧರು ಎಂದು ಶ್ರೀಪಾದರಾಜರು ಪ್ರಾಣವಾಯುವಿನ ಮಹತ್ವವನ್ನ ಸಾರಿದ್ದಾರೆ. ಈಗ ಕರಣಾಭಿಮಾನಿ ಸುರರು ಅಂದ್ರೆ ಕಣ್ಣಿಗೆ, ಹಾಗೆ ನಾಲಿಗೆಗೆ, ಕಿವಿಗೆ, ಅದಕ್ಕೆ ಅದೇ ಅವರದೇ ಆದಂತಹ ದೇವತೆಗಳು ಇದ್ದಾರೆ. ಕಣ್ಣಿಗೆ ಸೂರ್ಯಚಂದ್ರರು, ಹೀಗೆ ಈ ರೀತಿ ಇರ್ತಕ್ಕಂತಹ ದೇವತೆಗಳು ಆ ಒಂದು ಸ್ಥಳವನ್ನ ಬಿಟ್ಟು ಹೊರಟೋದ್ರೆ, ಕಿವಿ ಕೇಳಿಸದೆ ಹೋದ್ರೆ, ಅಲ್ಲಿರೋ ದೇವತೆಗಳು ಬಿಟ್ಟು ಹೋದ್ರೆ ಕಿವುಡ ಅಂತ ಹೇಳ್ತಾರೆ. ಮಾತಾಡಕ್ಕಾಗದೇ ಇದ್ರೆ ಅವನನ್ನ ಮೂಕ ಅಂತ ಕರೀತಾರೆ. ಆದರೆ ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನ್ನು ಪೆಣನೆಂದು ಪೇಳ್ವರು ಬುಧರು ಅಂತಾರೆ. ಪರಮ ಮುಖ್ಯ ಪ್ರಾಣ ಅವನು ಜೀವದಲ್ಲಿ ದೇಹದಲ್ಲಿ ಇರೋ ತನಕ ಬೇರೆ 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 ಅಂಗಗಳಿದೆಯಲ್ಲ, ಆ ಅಂಗಗಳೆಲ್ಲ ಕೆಲಸ ಮಾಡ್ತಾ ಇರತ್ತೆ. ಆದ್ರೆ ಆ ಪ್ರಾಣವಾಯು ಈ ಶರೀರದಿಂದ ಹೊರಗೆ ಹೊರಟೋಯ್ತು ಅಂತಂದ್ರೆ ಎಲ್ಲವೂ ಸ್ತಬ್ಧವಾಗಿ ಹೋಗುತ್ತೆ. ಈ ಶರೀರ ಬೆಲೆ ಇಲ್ಲದ್ದಾಗತ್ತೆ. ಅದನ್ನ ಆಗ ಹೆಣ ಅಂತ ಕರಿತೀವಿ. ಅದಕ್ಕೆ ಯಾವುದೇ ರೀತಿ ಬೆಲೆ ಇಲ್ಲ. ಅದನ್ನ ಹೋಗಿ ತಕ್ಷಣವೇ ನಾವು ಅದನ್ನ ಏನ್ ಮಾಡ್ತೀವಿ, ಸುಟ್ಟಾಕ್ಬಿಡ್ತೀವಿ ಅಥವಾ ಮಣ್ಣು ಮಾಡ್ಬಿಡ್ತೀವಿ. ಹೀಗೆ ಇರುವಂಥದ್ದು ಈ ಬದುಕು ಅನ್ನೋದು ಧೂಳಿನ ಸುಳಿಯಲ್ಲಿ ಸಿಕ್ಕಿಕೊಂಡ್ಬಿಟ್ಟಿದೆ. ವಿಪರೀತ ಧೂಳು ಅಂದ್ರೆ ಏನದು? ಕಣ್ಣು ಕಾಣದಂತೆ, ಉಸಿರಾಡಕ್ಕೂ ಸಾಧ್ಯ ಆಗದೆ ಇರ್ತಂತೆ ಧೂಳಿದ್ದು ತುಂಬಾ ಕಷ್ಟ ಕಾರ್ಪಣ್ಯಗಳು ಜನಗಳಿಗೆ ಎದುರಾಗುತ್ತೆ. ಈ ಕಷ್ಟ ಕಾರ್ಪಣ್ಯಗಳನ್ನ ನಾವು ಸಹಿಸಿಕೊಳ್ಳೋದು ತುಂಬಾ ಕಷ್ಟ. ಇದು ಯಾತಕ್ಕೆ? ಅಜ್ಞಾನ ಅನ್ನೋ ಧೂಳು ಮಾನವನನ್ನ ಆವರಿಸಿಕೊಂಡಿದೆ, ದಾರಿ ಕಾಣದಂತೆ ಆಗ್ಬಿಟ್ಟಿದೆ. ಪರಸ್ಪರ ಮರವನ್ನ ತಿಕ್ಕಿದಾಗ ಬೆಂಕಿ ಹೊತ್ತುಕೊಂಡು ಹೊಗೆ ತುಂಬಿಕೊಳ್ಳೋ ಹಾಗೆ ಮಾನವರಲ್ಲಿ ಕಾಮ ಕ್ರೋಧಾದಿ ಅರಿಷಡ್ವರ್ಗಗಳ ಆರ್ಭಟದಿಂದ ಮಾನವೀಯ ಮೌಲ್ಯಗಳು ಮರೆಯಾಗಿ ಹೋಗಿದೆ. ಮಾನವೀಯ ಮೌಲ್ಯಗಳು ಮರೆಯಾಗಿ ಹೋಗಿ ಜನರಲ್ಲಿ ಕ್ರೌರ್ಯವೇ ತುಂಬಿದೆ. ಹಾಗಾಗಿ ಇಂದಿನ ಜೀವನ ಬಹಳ ಕಠೋರವೆನ್ನಿಸ್ತಿದೆ. ಮಾನವ ಜನ್ಮ ಪಡೆದ ಮೇಲೆ ಉತ್ತಮ ಗುಣಗಳಿಂದ ಸಾರ್ಥಕ ಬದುಕು ನಡೆಸಬೇಕು. ಇಲ್ಲವಾದಲ್ಲಿ ಈ ಮಾನವ ಶರೀರ ಕೇವಲ ಮಣ್ಣಿನ ಹೆಂಟೆಯಂತೆ ವ್ಯರ್ಥವೆನಿಸುತ್ತದೆ. ವಿಷ ಅಮೃತ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಬಾಳಿನ ಮಹತ್ವವನ್ನ ನಾವು ಅರಿತು ನಡೆಯಬೇಕು ಅಂತ ಸೂಕ್ಷ್ಮವಾಗಿ ಈ ಒಂದು ಕಗ್ಗದಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇನಹುದು. ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು, ಅಂಡಲತವಿದಕ್ಕೇನೋ ಮಂಕುತಿಮ್ಮ ಮಂಕುತಿಮ್ಮ. ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇನಹುದು. ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು, ಅಂಡಲದ ವಿದಕ್ಕೇನೋ ಮಂಕುತಿಮ್ಮ ಮಂಕುತಿಮ್ಮ. ತಂಡುಲ ಅಂದ್ರೆ ಅಕ್ಕಿ, ಅಂಡಲತ ಅಂದ್ರೆ ಒಂಥರ ಪರದಾಟ, ಪೀಡೆ, ಏನೋ ಒಂದು ಸಂಕಟದಿಂದ ಹಿಂಸೆಯಿಂದ ನಾವು ಅಲ್ಲಿಂದ ಇಲ್ಲಿಗೆ ಓಡಾಡ್ತೀವಲ್ಲ, ಅದನ್ನ ಅಂಡಲತ ಅಂತ ಹೇಳ್ತಾರೆ.
ಬಯಕೆಗಳ ಬಲೆಯಲ್ಲಿ ಬಂಧಿತನಾದಂತಹ ಮನುಷ್ಯ ಅವುಗಳ ಈಡೇರಿಕೆಗಾಗಿ ಕಂಡ ಕಂಡ ದೇವರಿಗೆಲ್ಲ ಹರಕೆ ಹೊತ್ತು ಕೈ ಮುಗಿತಾನೆ. ಅಯ್ಯೋ, ನಂಗೆ ಈ ಕೆಲಸ ಸಿಗ್ಬೇಕು, ನಾನೊಂದ್ ದೊಡ್ಡ ಬೈಕ್ ಬೇಕು, ನಂಗೆ ಕಾರ್ ಬೇಕು, ಮನೆ ಬೇಕು, ಇದಕ್ಕೆಲ್ಲ ನಂಗೆ ಅದ್ ಕೊಡ್ಸಪ್ಪ ದೇವ್ರೆ ಅನ್ಕೊಂಡು ದೇವರಿಗೆ ಅವನು ಪ್ರಾರ್ಥನೆ ಮಾಡ್ತಾನೆ. ಎಲ್ಲಾ ದೇವ್ರಿಗೂ ಪ್ರಾರ್ಥನೆ ಮಾಡ್ಕೊಂಡು ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ. ಹಾಗೆ ಕೈ ಮುಗಿದ್ರಿಂದ ಪ್ರಯೋಜನ ಏನಾಗುತ್ತೆ? ಅದಕ್ಕೆಲ್ಲ ಸಾಮ ದಾನ ಭೇದ ದಂಡ ಅನ್ನತಕ್ಕಂಥ ಚತುರೋಪಾಯಗಳನ್ನು ಮಾಡಿ ಬಳಲ್ತಾನೆ. ಏನದಕ್ಕೆ ಸಾಮ ದಾನ ದಂಡ ಭೇದ ಅಂದ್ರೆ ಭಗವಂತನಿಗೆ ನಾನಾ ರೀತಿ ಪ್ರದಕ್ಷಿಣೆ ಹಾಕ್ತಾನೆ ಅಥವಾ ಉಪವಾಸಗಳು ಮಾಡ್ತಾನೆ. ಹಿಂಗೆಲ್ಲ ನಾನ್ ಇದ್ ಮಾಡಿದ್ರೆ ನೀನ್ ನಂಗೆ ಇದ್ ಕೊಡು ಅನ್ನುವ ಫಲಾಪೇಕ್ಷೆಯಿಂದ ಭಗವಂತನನ್ನ ಕಾಡಿ ಬೇಡಿ ತೊಳಲ್ತಾನೆ. ಆದ್ರೆ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎಂಬ ದಾಸವಾಣಿಯಂತೆ ಹೊಟ್ಟೆ ತುಂಬೋದಿಕ್ಕೆ ಒಂದಿಡಿ ಅಕ್ಕಿ ಸಾಕು, ಹಾಗೆ ಮಾನ ಮುಚ್ಕೊಳ್ಳೋದಿಕ್ಕೆ ಒಂದಿಷ್ಟಗಲ ಬಟ್ಟೆ ಆದ್ರೆ ಸಾಕು. ಆದರೆ ಇದನ್ನ ತಿಳಿಯದಂತಹ ಮನುಷ್ಯ ಅತಿಯಾದ ಆಸೆಗಳ ಪೂರೈಕೆಗೋಸ್ಕರ ಪರದಾಡೋದಾದ್ರೂ ಯಾಕೆ? ಆದ್ರೆ ಮಾನವ ಇವತ್ತು ಆಸೆಗಳ ಬಲೆಗೆ ಸಿಕ್ಕಿಕೊಂಡಿದ್ದಾನೆ. ಸಿಕ್ಕಿಕೊಂಡು ಏನಾದ್ರೂ ಒಂದು ದೇವರು ಕೊಟ್ಟ ಸಂತೋಷವನ್ನ ಅನುಭವಿಸಲಾಗದೆ ದುಃಖಿತನಾಗಿದ್ದಾನೆ ಎನ್ನುತ್ತಾ ಸಂತೃಪ್ತ ಬದುಕಿಗೆ ಸರಳತೆ ಸಹಜತೆಯ ನಡವಳಿಕೆ ಸೊಗವೆನ್ನುತ್ತಾರೆ DVಜಿಯವರು. ಹೊನ್ನೆಂದು ಜಗದಿನಿ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್ ಅವನವರ ಮಣ್ಣೆನುವೆ ನೀನು. ಭಿನ್ನ ಮಿಂತಿರೆ ವಸ್ತು ಮೌಲ್ಯಗಳ ಗಣನೆ ಈ ಪಣ್ಯಕ್ಕೆ ಗತಿಗೆಂತೋ ಮಂಕುತಿಮ್ಮ ಮಂಕುತಿಮ್ಮ. ಹೊನ್ನೆಂದು ಜಗದಿನಿ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್ ಅವನವರ ಮಣ್ಣೆನುವೆ ನೀನು. ಭಿನ್ನ ಮಿಂತಿರೆ ವಸ್ತು ಮೌಲ್ಯಗಳ ಗಣನೆ ಈ ಪಣ್ಯಕ್ಕೆ ಗತಿಯೆಂತೋ ಮಂಕುತಿಮ್ಮ ಮಂಕುತಿಮ್ಮ. ಮೌಲ್ಯ ಅಂದ್ರೆ ಬೆಲೆ, ಪಣ್ಯ ಅಂದ್ರೆ ವ್ಯಾಪಾರ. ಅಂಗಡಿನಲ್ಲಿ ನಾವು ವ್ಯಾಪಾರ ಮಾಡ್ತೇವೆ. ಹಾಗೆ ಈ ಲೌಕಿಕ ದೃಷ್ಟಿಯಲ್ಲಿ ನಮಗೆ ಬಂಗಾರ ಅಂತ ಹೇಳ್ಬಿಟ್ರೆ ತುಂಬಾ ಆಸೆ. ಯಾಕೆಂದ್ರೆ ಅದೊಂದು ಅಮೂಲ್ಯವಾದಂತ ವಸ್ತು. ಬಂಗಾರನ ಸಂಗ್ರಹಿಸ್ಕೊಟ್ಕೋಬೇಕು, ಏನಾದ್ರೂ ಮಾಡಿ ಬಂಗಾರನ ಕೊಂಡ್ಕೊಳ್ಬೇಕು, ಕಷ್ಟ ಆದ್ರೂ ಸರಿ ಸಾಲ ಸೋಲನಾದ್ರೂ ಮಾಡಿ ನಾವು ಬಂಗಾರನ ಸಂಗ್ರಹಿಸಿಟ್ಕೊಳ್ಬೇಕು ಅಂತ ಆಸೆ ಪಡ್ತೀವಿ. ಆದ್ರೆ ಯಾವುದನ್ನ ಹೊನ್ನು ಬಂಗಾರ ಅಂತ ನಾವು ಇಷ್ಟಪಟ್ಟು ಸಂಗ್ರಹಿಸಿಟ್ಕೋತೀವೋ ಅದನ್ನೇ ಪರಮಾತ್ಮ ವಿಧಿ ಅದು ಮಣ್ಣು ಅಂತಾನೆ. ಅವನ ಕಣ್ಣಲ್ಲಿ ಅದು ಮಣ್ಣಿಗೆ ಸಮಾನ.
ಹಾಗೆ ಭಗವಂತ ನಮ್ಮ ಉದ್ಧಾರಕ್ಕೋಸ್ಕರ ಶ್ರೇಷ್ಠವಾದ ವರಗಳನ್ನ ನೀಡಿ ಅನುಗ್ರಹಿಸ್ತಾನೆ. ಅದನ್ನ ಗೊತ್ತಿಲ್ಲದೆ, ಅದು ಯಾವುದು ತಿಳಿದೆ ನಮ್ಗೆ, ಅದನ್ನ ಅವನು ಕೊಟ್ಟು ವರನ ನಾವು ಮಣ್ಣು ಅಂತ ಅನ್ಕೋತೀವಿ. ಅಯ್ಯೋ ಇದೇನಪ್ಪ ಇದು ಹೀಗಿದೆ, ಇದ್ರಲ್ಲಿ ಏನಿದೆ ಅನ್ಕೊಂತೀವಿ. ಆದ್ರೆ ಅದು ಹಾಗಲ್ಲ, ಅವನ ವರ ತುಂಬಾ ಶ್ರೇಷ್ಠವಾದದ್ದು. ಆದ್ರೆ ಅದನ್ನ ನಾವು ಮಣ್ಣು ಅಂತ ಅದನ್ನ ಅಲ್ಲೆಗೆಳಿತೇವೆ. ವಸ್ತುಗಳಿಗೆ ಬೆಲೆ ಕಟ್ಟುವಲ್ಲಿ ನಮ್ಮ ಚಿಂತನೆ ಒಂದಾದ್ರೆ ಭಗವದ್ಇಚ್ಛೆ ಬೇರೆನೇ ಆಗಿರುತ್ತೆ. ಹಾಗಾಗಿ ಈ ಜೀವನ ಅನ್ನತಕ್ಕಂಥ ಅಂಗಡಿಲಿ ವ್ಯಾಪಾರ ವ್ಯವಹಾರಗಳನ್ನ ನಡೆಸುವುದು ಹೇಗ್ ಸಾಧ್ಯ ಅನ್ನುತ್ತಾ ಜೀವ ಪರಮಾತ್ಮರ ನಡುವಿನ ಅಪಾರ ಅಂತರವನ್ನ ಅರಿದ ಅರಿವನ್ನ ಇಲ್ಲಿ ಮೂಡಿಸಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.